ನಿಮ್ಮ ಮೊದಲ ಸಂಬಳ ಎಷ್ಟು?
ಸಿನಿಮಾ ರಂಗದ ಹತ್ತು ಸಾವಿರ.
ನೀವು ಮೊದಲು ಬಳಸಿದ ಕಾಸ್ಟ್ಲಿ ಥಿಂಗ್ಸ್?
ಮೇ ಬಿ ನನ್ನ ಬೈಕ್ ಇರ್ಬೋದು.
ನಿಮ್ಗೆ ಬಂದಂತಹ ಒಂದು ಬೆಸ್ಟ್ ಗಿಫ್ಟ್?
ಚಂದ ಚಂದ ಸಾಂಗ್, ಅದೇ ನನ್ನ ಬೆಸ್ಟ್ ಗಿಫ್ಟ್.
ನಿಮ್ಮ ಕಷ್ಟದಲ್ಲಿ ಕೈ ಹಿಡಿದಿರೋ ಸ್ನೇಹಿತ ಯಾರು?
ಪುಸ್ತಕ. ಯಾಕಂದ್ರೆ ನನ್ನ ಒಂಟಿತನಗಳಲ್ಲಿ ಯಾವಾಗಲೂ ಜೊತೆಗಿರೋದು ಪುಸ್ತಕ. ಆ ಪುಸ್ತಕ ಕೈ ಹಿಡಿದಕ್ಕೆ ನಾನು ರೈಟರ್ ಆಗಿದ್ದೀನಿ.
ನಿ- ನಿಮ್ ಪ್ರಕಾರ ನಮ್ಮ ಇಂಡಸ್ಟ್ರಿಲಿ ಬೆಸ್ಟ್ ಸಿಂಗರ್, ನಿಮ್ಗೆ favourite singer?
S P B sir. ಪ್ರೆಸೆಂಟಲ್ಲಿ ನಮ್ಮ ಕನ್ನಡದವರು ಹೇಳೋದಾದರೆ ವಿಜಯ್ ಪ್ರಕಾಶ್.
ಸೊ ಯಾವ ವಿಷಯಕ್ಕೆ ಈಗಲೂ ಪಶ್ಚಾತ್ತಾಪ ಪಡ್ತಾ ಇದ್ದೀರಾ?
ಈ ಸೆಕೆಂಡ್ ಇಯರ್ ಇಂಜಿನಿಯರಿಂಗ್ ಅಂತ ಹೇಳಿದೆ, ಅಲ್ಲಿಂದ ಓದೋಕೆ ಶುರು ಮಾಡಿದ್ದು. ಸೊ ಚಿಕ್ಕಂದ್ಲಿಂದ ಓದಿದರೆ ನಾನು ಇನ್ನೂ ಚೆನ್ನಾಗಿ ಬರಿಬೋದಿತ್ತು ಅನ್ನೋದು ಒಂದಿರುತ್ತೆ.
ನಿಮ್ಮ ಮೊದಲ ಔಟ್ ಆಫ್ ಕರ್ನಾಟಕ ಟ್ರಿಪ್ ಯಾವುದು?
ನಾನು ಎಂಟನೇ ಕ್ಲಾಸಲ್ಲಿದ್ದಾಗ ನಾನು ಸ್ಪೋರ್ಟ್ಸ್ಗೆ ಹೋಗಿದ್ದೆ, ಕೇರಳ.
ನೀವು ಬರ್ದಿರೋ ಸಾಹಿತ್ಯದಲ್ಲಿ ನಿಮ್ಮ ಫೇವ್ರೆಟ್ ಸಾಂಗ್?
ಅಫ್ಕೋರ್ಸ್ ಸಿಂಗಾರ ಸಿರಿ.
ಪ್ರೀತಿ ಅಂದ್ರೆ ನಿಮ್ ಪ್ರಕಾರ?
ಪ್ರೀತಿ ಅಂದರೆ ತೋರ್ಸಕ್ ಆಗದೆ ಇರೋದು. ಯಾಕಂದರೆ ಪ್ರೀತಿ ತೋ ನಾವೇನು ತೋರಿಸ್ತೀವಿ ಅದಕ್ಕೆ ಅದ್ರ ಮೀರಿದ್ದದು.
ನಿಮ್ಮ ಡ್ರೀಮ್ ಪ್ಲೇಸ್ ಯಾವುದು?
ನನ್ನ ಮನೆ, ನನಗೆ ನನ್ನ ಜಾಗ ಬರಿತೀನಲ್ವ ಕೂತ್ಕೊಂಡು, ಅದು ನನಗೆ ಯಾವಾಗಲೂ ನನಗೆ ತುಂಬ ಇಷ್ಟ.
ನಿಮ್ಗೆ ಇಂಥದ್ದೊಂದು ವಿಷಯಕ್ಕೆ ತುಂಬಾ ಕೋಪ ಬರುತ್ತೆ ಅಂದ್ರೆ ಯಾವ ವಿಷಯಕ್ಕೆ ತುಂಬಾ ಕೋಪ ಬರುತ್ತೆ?
ನನ್ನ ಕೆರಿಯರ್ ಬಗ್ಗೆ ಅಥವಾ ನಮ್ಮ ಸಿನಿಮಾಗಳ ಬಗ್ಗೆ ಯಾರಾದರೂ, ಕನ್ನಡ ಸಿನಿಮಾಗಳ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದ್ರೆ, ಅದು ಕನ್ನಡದವರೇ ಮಾತಾಡಿದ್ರೆ ತುಂಬ ಕೆಟ್ಟ ಕೋಪ ಬರುತ್ತೆ. ತುಂಬ ತುಂಬ ಒಂದಿಬ್ರು ಬ್ಲಾಕ್ ಕೂಡ ಮಾಡಿದ್ದೀನಿ. ಬೇರೆ ಲ್ಯಾಂಗ್ವೇಜನ್ನು ಓವರ್ ರೇಟ್ ಮಾಡಿ ನಮ್ಮ ಲ್ಯಾಂಗ್ವೇಜ್ ಅಂಡರ್ ರೇಟ್ ಮಾಡಿದಾಗ ಬ್ಲಾಕ್ ಮಾಡಿದ್ದೀನಿ.
ನಿಮ್ ಹೆಂಡತಿಗೆ ನಿಮ್ಗೆ ಯಾವ ವಿಷಯ ಅವ್ರಿಗೆ ಇಷ್ಟ ಆಗಲ್ಲ?
ಆಬ್ವಿಯಸ್ಲಿ ಸಿನಿಮಾದಲ್ಲಿ ಎಲ್ಲರೂ ಒಪ್ಕೋತಾರೆ ಅದನ್ನ. ನಾವು ಟೈಮ್ ಸ್ವಲ್ಪ ನಮಗೆ ಬ್ಯುಸಿ ಶೆಡ್ಯೂಲ್ ಸ್ವಲ್ಪ ಟೈಮ್ ಕೊಡೋಕ್ಕಾಗದೇ ಇದ್ದಾಗ ಅದು ಒಂದು ಸ್ವಲ್ಪ ಬೇಜಾರಾಗುತ್ತೆ.
pramod maravanthe ಅವರು ಸಾಹಿತ್ಯ ಬರೆಯಕ್ ಕೂತ್ರೆ ಎಲ್ಲದನ್ನು ಮರೀತಾರೆ.
ಅದೇ ಟ್ಯೂನ್ ಮರಿಬಾರ್ದು. ಟ್ಯೂನು ಸಾಹಿತ್ಯ ಎರಡನ್ನು ಬಿಟ್ಟರೆ ಮತ್ತೆಲ್ಲ ಮರಿಬೇಕಾಗುತ್ತೆ.
ನಿಮ್ಮ ಹೆಂಡತಿಗೆ ನೀವು ಕೊಟ್ಟ ಮೊದಲ ಗಿಫ್ಟ್?
ಒಂದು ಬುಕ್ ಕೊಟ್ಟಿದ್ದೆ. ಒಂದು ಬುಕ್ ಜೊತೆಗೆ ಏನೋ ಜುಮ್ಕೆ ಥರ ಏನೋ ಕೊಟ್ಟಿದ್ದೆ.
ನಿಮ್ಮ ಹೆಂಡತಿ ನಿಮಗ್ ಕೊಟ್ಟಂತ ಬೆಸ್ಟ್ ಕಾಂಪ್ಲಿಮೆಂಟ್?
ಅದೇ ಸಾಂಗ್ ಚೆನ್ನಾಗಿ ಬರೆಯುತ್ತೆ. ನಾನು ಇನ್ನೂ ಬೇಕಾಗಿ ಫಸ್ಟ್ ರಿಲೀಸ್ಗಿಂತ ಮುಂಚೆ ನಾನು ಕೇಳಿಸಿದ್ದೆ. ಅವಳು ತುಂಬ ಅಂದರೆ ತುಂಬ ಹೊ ತುಂಬ ಹೊಗಳಲ್ಲ, ತುಂಬ ಇಷ್ಟ ಆಗೋದು ಕಡಿಮೆ ಅವಳಿಗೆ. ಸೊ ಅವಳು ಚೆನ್ನಾಗಿದೆ, ಹಿಟ್ ಆಗುತ್ತೆ ಅಂದಿದ್ಲು. ಅದೇ ಬೆಸ್ಟ್ ಕಾಂಪ್ಲಿಮೆಂಟ್ ನನಗೆ.
ನಿಮ್ಮ ಮೆಮೊರೇಬಲ್ ಮೂಮೆಂಟ್?
ಲೈಫಲ್ಲಿ ರೀಸೆಂಟ್ ಅಂತ ಹೇಳೋದಾದ್ರೆ ಮದುವೆ.
ನೀವು ಇಂಥವ್ರ ಫ್ಯಾನ್ ಅಲ್ಲ ಅಂದ್ರೆ ಯಾರ್ ಫ್ಯಾನ್ ಅಲ್ಲ?
ಮೇ ಬಿ ನನ್ನ ಫ್ಯಾನ್ ಅಲ್ಲ ನಾನು.
ಓಕೆ, ಮೋಸ್ಟ್ ಸಾಂಗ್ ಬರಿಬೇಕಾದ್ರೆ ಒಂದು ಫಸ್ಟ್ರೇಟೆಡ್ ಮೂಮೆಂಟ್ ಇರುತ್ತೆ ಒಂದ್ ಯಾವ್ದಾದ್ರು ಒಂದ್ ಸಾಂಗ್ ಅಲ್ಲಿ, ಯಾವ ಮೂಮೆಂಟ್?
ಆಗಿದೆ, ಇನ್ನೂ ಬೇಕಾಗಿದೆ ಟೈಮಲ್ಲೂ ಆಗಿದೆ, ಸಿಂಗಾರ ಸೀರೆ ಟೈಮಲ್ಲೂ ಆಗಿದೆ, ತುಂಬ ವರ್ಷನ್ಸ್ಗಳಾಗಿದೆ. ಸೊ ಅದು ಒಂದು ಸ್ವಲ್ಪ ಇದಾದ್ಮೇಲೆ ನಮ್ಮ ಮನ್ಸ್ಗಿಂತ ನಮ್ಮ ಬ್ರೈನ್ ಸ್ವಲ್ಪ ಸುಸ್ತಾಗ್ಬಿಡುತ್ತೆ, ಆವಾಗ ಫ್ರಸ್ಟ್ರೇಷನ್ ಆಗುತ್ತೆ. ಆವಾಗ ಒಂಚೂರು ಬ್ರೇಕ್ ಕೊಟ್ಟು
pramod maravanthe ಅವರು ಸಖತ್ತಾಗಿ ಅಡಿಗೆ ಮಾಡ್ತಾರೆ.
ಮಾಡ್ತಾ ಇದ್ದೆ, ಮರ್ತೋಗ್ಬಿಟ್ಟೆ. ಬ್ಯಾಚುಲರ್ ಆಗಿದ್ದಾಗ ಮಾಡ್ತಿದ್ದೆ ಏನೇನೋ, ಇವಾಗ ಒಂಚೂರು ಮರ್ತೋಗ್ಬಿಟ್ಟಿದೆ.
ಲಿರಿಕ್ ಬರೀತಿರ್ಲಿಲ್ಲ ಅಂದಿದ್ರೆ ಒಳ್ಳೆ ಆಕ್ಟರ್ ಆಗಿರ್ತಿದ್ರು.
ಇಲ್ಲ, ಸುಳ್ಳು. ಆ್ಯಕ್ಟಿಂಗ್ ನಂಗೆ ಬರಲ್ಲ.
ಆ, ನಿಮ್ಮ ಡ್ರೀಮ್ ಪ್ರಾಜೆಕ್ಟ್ ಯಾವುದು ನೆಕ್ಸ್ಟ್?
ಗೊತ್ತಿಲ್ಲ, ಅನೌನ್ಸ್ ಮಾಡ್ಬೋದಲ್ಲ ಗೊತ್ತಿಲ್ಲ. ನಾನು ರೀಸೆಂಟಾಗಿ ವರ್ಕ್ ಮಾಡಿದೆ ದೊಡ್ಡ ಸಿನಿಮಾ, ಮೇ ಬಿ ನೆಕ್ಸ್ಟ್ ಹೇಳ್ತೀನಿ ಅಂತ. ಒಂದೊಳ್ಳೆ ಸಾಂಗ್ ಬರೆದಿದ್ದೀನಿ, ಅಂದರೆ ಆ ಹೀರೋ ಸಾಂಗ್ಗಳೆಲ್ಲ ತುಂಬ ದೊಡ್ಡ ಹಿಟ್ ಆಗಿರುವಂಥ ಸಾಂಗ್ಗಳು. ಹಾಗಾಗಿ
kantara ಟೂ ನಲ್ಲೂ pramod maravanthe ಅವರ ಸಾಂಗ್ ಇರುತ್ತೆ, ಕೈ ಚಳಕ ಇರುತ್ತೆ.
ಇನ್ನೂ ಕೆಲಸ ಅಂತೂ ಮಾಡಿ ಶುರು ಆಗಿಲ್ಲ. ಸೊ ಬರಿಬೇಕು ಅಂತ ಹೇಳಿದ್ದಾರೆ. ಸೊ ಯಾಕಂದರೆ ರಿಷಬ್ ಸರ್ ಒಂದ್ಸತಿ ಒಂದು ನಂಬಿಕೆ ಉಳಿಸ್ಕೊಂಡ್ರೆ ಅವ್ರು ಯಾವತ್ತೂ ಕೈ ಬಿಡಲ್ಲ, ಅದು ನನಗೆ ಗೊತ್ತಿರೋದು. ಹಾಗಾಗಿ ಬರಿಬೋದು.